ಅದೆಲ್ಲ ನಾವು ಹೊಟ್ಟೆ ಜೀವನ ಮಾಡ್ತಾ ಇದೀವಿ. ನಮ್ಮ ಮಕ್ಕಳಂತಾರೆ ನೀನು ಕೆರ ಒಲಿಬೇಡಪ್ಪ ಅಂತಾರೆ. ಯಾಕಂತಾರೆ? ಒಕ್ಕಲ್ತನ ಮಾಡಲ್ಲ. ಇವತ್ತಿನಿಂದಲೇ ಒಕ್ಕಲ್ತನ ಮಾಡೋದು ಬಿಟ್ಬಿಟ್ರು ಮಕ್ಕಳು.
ಹೌದು.
ನಾವು ಬಿಡ್ಬೇಕು. ಏನೋ ಇವತ್ತಿನಿಂದಲೇ ಒಂದು ನಡೆ ನುಡಿ ಯಪ್ಪ ಎಣ್ಣ ಅಂತ ಹೊಂಟಿವಿ, ನಾವು ಹೊಂಟಿವಿ. ನಮ್ಮ ಮಕ್ಕಳು ಯಪ್ಪ ಎಣ್ಣನಲ್ಲ, ಇವತ್ತು ಫ್ರೆಂಡ್ಶಿಪ್ನಲ್ಲಿ ಓದ್ಕೊಂಡಿರ್ತಾರೆ. ಇವತ್ತು ಎಷ್ಟನೇ ಕ್ಲಾಸ್ ಆಗಿರಲಿ ಓದಿರ್ತಾರೆ, ಅಲ್ಲೇ ಅಂತಾರೆ ನಮ್ಮ ಮಕ್ಕಳು. ನಾವು ಅನ್ನೋಕ್ಕಾಗತ್ತ ಆಗಲ್ಲ. ಆದ್ರೆ ನಮ್ಮನ್ನು ಕಾಲಲ್ಲಿ ತುಳಿತಾರಲ್ಲ ಹೊರ್ತು ನಮ್ಮನ್ನು ಕೆರವಲ್ಲರನ್ನ ನಮ್ಮ ಅಗ್ರಿ ಮಳೆಯಲ್ಲಿ ಯಾರು ನಮ್ಮ ಕೆರವಲ್ಲರಿಗೆ ಮಾಡಿಕೊಟ್ಟಲ್ಲ. ಏನು ಆದಿಕ ಏನು ಮಾಡೇ ಕೊಟ್ಟಲ್ಲ. ಒಂದು ಐದು ರೂಪಾಯಿದು ಆದಿಕ ಇಲ್ಲ ನಮಗೆ. ನೀವು ಎಲ್ಲೇ ಕರೆ ಕಳ್ಸ್ರಿ ನಾವು ಮಾತಾಡ್ತೀವಿ. ಇವತ್ತು ಅಂಬೇಡ್ಕರ್ ಸಂಘ ಅಂತದಾರ, ಇವತ್ತೊಂದು ಕೈಗಾರಿಕೆಯರಿಗೆ ಜಗ್ಗಿ ಬಂದ್ಬಿಡ್ತಪ್ಪ ಲೋನ್ ಅಂತ ಹೇಳ್ತಾರೆ.
ಹ್ಞೂ.
ನಾನು ಓದ್ತಾ ಇದೀನಿ, ನಾನು ರಾಜ್ಕುಮಾರ್ ಅಭಿಮಾನಿ. ಇವತ್ತಿನಿಂದಲೇ ಇವತ್ತಿನಿಂದಲೇ ರಾಜ್ಕುಮಾರ್ ಅಭಿಮಾನಿ ನಾನು. ಎಲ್ಲಿ ಬರಕ್ಕೆ ನೀವು ಬಂದ್ರ ನನಗೆ ನೀನಾಗ ಬೇಕಾದ್ರ ನಾನು ಹೇಳ್ತೇನೆ, ನನ್ನ ಹೆಸರು ಎಸ್ ನೀಲಪ್ಪ ಅಂತಲ್ಲ, ಹರಿಜನ ನೀಲಪ್ಪ ಅಂತ ಆಧಾರ್ ಕಾರ್ಡ್ ಹುಡ್ಕ ಕೊಟ್ಟೇಶ್ವರ ಟ್ಯಾಕ್ಸಿದಲ್ಲಿ ಇರ್ತೀನಿ ನಾನು. ಏನಾಗತ್ತದು ಎಲ್ಲ ದುಡ್ಡು ಮಾಡ್ಕೊಂಡು ತಿನ್ನಾರ ಬೇರೆ, ಶೆಡ್ ಕೊಟ್ಟರು ಮಾರ್ಕೆ ತಿನ್ನಾರ ಬೇರೆ. ನಿಜವಾದ ಚಪ್ಪಲಿ ಹೊಲಿಯರಿಗೆ ಯಾರು ಆಗ್ರಿ ಮಾಡಲ್ಲಿ ಗೌರ್ಮೆಂಟ್ ಲೋನ್ ಕೊಟ್ಟಲ್ಲ. ಇದು ಸತ್ಯ. ನಾನು ಹೇಳ್ತಾರೆ, ನೀನು ಎಲ್ಲೆಲ್ಲ ಕಾಣೋ. ಇವತ್ತಿನಿಂದಲೇ ನಮ್ಮ ಬುಲ್ಡಿ ಬಸರ್ ಯಾರು, ಇವತ್ತಿನಿಂದ ನಮ್ಮ ಮುಟ್ಗಾಳಿ ಕೊಟ್ಟ ಶೇಪರು, ಇವತ್ತು ನಮ್ಮ ಗಂಗಣ್ಣರಲ್ಲಿ ಅಗ್ರಿಮಳ ಗಂಗಣ್ಣರು ಅಂತ ಅದಾರ ಸಾವುಕಾರಗಳು. ಅವರಿಂದ ನಾನು ಕೆಲವಾರು ಬಂಡಿ ಅಂತಂದು ಆವತ್ತಿನಿಂದಲೇ ಅವರು ಇದು ಮಾಡಿ ನಾನು ಕರೆದಕ್ಕೆ ನಾನು ಬೆಂಗಳೂರಿಗೆ ಹೋಗೀನಿ, ಬಳ್ಳಾರಿಗೆ ಹೋಗೀನಿ, ಇಲ್ಲೇ ನಮ್ಮೂರಲ್ಲೇ ತವ್ರ ಮನೆ ಆಯಮ್ಮಂದು ಹುಲಿಗೆಮ್ಮ ಅಂತಂದು ಅವ್ರ ಅಪ್ಪರ ಭಾರಿ ಕೋಟಿ ಸಾವುಕಾರರು. ಬಡತನದಲ್ಲೆಲ್ಲ ಇದು ಜೂನಿಯರ್ ಕಾಲೇಜ್ ಬೇರೆ ಎಲ್ಲ ಅವ್ರದ್ದು, ಎಲ್ಲ ಅವ್ರದ್ದೇ ಎಲ್ಲ ಹಾಳು ಮಾಡಿ ಬಿತ್ತು ಕೂತ್ಕೊಂತಾರೆ. ನಮ್ಮ ಮನೆ ಒಕ್ಕಲ್ದಾರ್ರಿ. ನಾನು ಮಾತ್ರ ತಪ್ಪಲ್ಲ, ನಾನು ಬೇಕಾದ್ರೆ ತಪ್ಪು ಮಾತ್ರ ಒಳಗೆ ಕರ್ಕೊಂಡು ಹೋಗಿ ಹಾಕು, ನಾನು ಬಿಡಿಸ್ಕೊಂಬರ್ದು ಯಾರು ಬೇಡ, ಆಧಾರ ಬಿಡಿಸ್ಕೊಂಬರ್ತಾರೆ. ಇದನ್ನು ನಾನು ಹೇಳ್ತಿರೋದು. ಅವ್ರ ನಮ್ಮ ಮುಲಿಗಮ್ಮರನ್ನ ಕೇಳ್ರಿ, ಎಲ್ಲ ಆಧಾರ ಕೊಟ್ಟೇವಿ, ಬುಡ್ಡಿ ಬಸ್ಸಲ್ಲಿ ಸರ್ಕಾರಿ ಕೊಟ್ಟೇವಿ. ಮಾಳಮ್ಮ ಅಂತ ಹಳೆ ಊರಾಗ. ಇವತ್ತು ನಮ್ಮದು ಇವತ್ತು ಏನಂತಂದ್ರ ಆಯಮ್ಮ ಅಂತಂದ್ರೆ, ಏ ಬಳ್ಳಾರಿಗೆ ಹೋಗ್ಬೇಕಪ್ಪ ಅಂದ್ಲು, ಬಳ್ಳಾರಿಗೆ ಹೋಗ್ತೀವಿ. ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬೇಕು. ಮಾಳಮ್ಮ ಅಂತ ಅವ್ರು ಏನು ಮಾಡ್ತಾರೆ, ನಮ್ಮನ್ನು ಸೊಸೆನ ಕಾರ್ಮಿಕರಂತ ಮಾಡಿದ್ದಾರೆ ನಮ್ಮ ತಳದವ. ಈಗ ಆಲೆ ನಮ್ಮ ರರಿಯದ ನಮ್ಮ ಪಕ್ಕದಾಗ ಅದಾವ ಸ್ಮಶಾನ ಕಾರ್ಮಿಕರು ಅದಾರ. ಹೌದಾ ಅಲ್ಲ ನೀಲಪ್ಪ ಇಷ್ಟು ಮಾತಾಡಿದೆ ಅಂತ ನೀವು ಬಂದು ಬೇಕಾದ್ರೆ ನೋಡ್ಕೊಂಡು ಹೋಗ್ರಿ ನನ್ನ. ಈ ಮಾತು ನಾನು ನಿಜ ಹೇಳ್ತಾ ಇದ್ದೀನಿ. ಇವಾಗ ಏನೋ ಬಂದವಂತ ಹೇಳ್ತಾ ಇದಾರ. ಇನ್ರಾಜ್ ನಮ್ಮ ಮನೆಯಲ್ಲೇ ಹೇಳಿದ್ರು, ಏ ಬ್ಯಾಲರಿಗೆ ಒಂದು ಇಬ್ಬರಿಗೆ ಕೊಟ್ಟಿದಾರಂತೆ ಸ್ಮಶಾನ ಕಾರ್ಮಿಕರದರ್ದು ಬಂದವಂತ, ನೀನು ಕೇಳಿ ನೋಡು ಅಂದ್ರೆ. ನಾನೇ ಕೇಳಕ್ಕೆ ಹೋದ್ರೆ ಬಂದ್ರೆ ಬರ್ಬೋದು ನಾವು ಹಂಗೆ ಅಂದ್ರು. ನಮ್ಮತ್ತಕ್ಕೆ ಯಾರು ಬರೋದಲ್ಲ, ಆಫೀಸಿಗೆ ಹೋಗಿ ಕಂಡ್ರೆ ಕೊಡ್ತಾರ ಅಂತ ಹೇಳಿದ್ರು. ಆಫೀಸಿಗೆ ಹೋಗಿದ್ದೀವಿ, ಬಳ್ಳಾರಿಗೆ ಹೋಗಿದ್ದೀವಿ, ಬೆಂಗಳೂರಿಗೆ ಹೋಗಿದ್ದೀವಿ, ಎಲ್ಲ ಮುಗ್ದೋಗ್ಬಿಟ್ಟದ. ನಮ್ಮೂರಲ್ಲಿ ಏನ್ರಿ ಅಗಲಿ ಮಳೆಯಲ್ಲಿ ಒಬ್ಬ ನಮ್ಮ ಹುಲಿಗೆಮ್ಮ ಅಂತ ಅದಾಳ, ಸರ್ದಾರಪ್ಪ ಮಗಳು ಆಯಮ್ಮ. ಆ ತಾಯಿ ನಮ್ಮನ್ನು ಕಾಪಾಡ್ಕೆ ಅಂತದಳ. ಎಲ್ಲೇ ಹೋಗಿ ಬರ್ರಿ ಅವ್ ಮಾಡಿ ಕೇಳ್ರಿ ಅಂತ ಪಾಪ ಅಂತ ಜೀವನ ಮಾಡ್ತಾ ಇದ್ದಾಳ. ಇನ್ನು ಯಾರು ನಮ್ಮನ್ನು ಇಲ್ಲಿ ಮಾಡಲ್ಲ. ಈಗ ಸುಮಾರು ಒಂದು ಎಂಟತ್ತು ವರ್ಷದ ತಳಗ ಸಮಾಜ ಕಲ್ಯಾಣ ಆಫೀಸಿನಲ್ಲಿ ಇದ್ರಿ ಅವ್ರ ದೇವ್ರ ಸೇರಂತ. ಅವರು ಏನು ಹರಿ ಆಯ್ದರ್ ಇರ್ಬೋದು, ಲಿಂಗಾಯತರು ಇರ್ಬೋದು, ಹರಿಜನರು ಇರ್ಬೋದು, ನನಗೆ ಗೊತ್ತಲ್ಲ. ಸಮಾಜ ಕಲ್ಯಾಣ ಆಫೀಸಲ್ಲಿ ಅವರೆಲ್ಲ ವೆಂಕಟೇಶ್ವರ ದೇವಸ್ಥಾನ ಗುಡಿತಲ್ಲ ಅಲ್ಲೇ ಉರ್ದಗಡ್ಡೆ ಅಂತಂದು ಇಪ್ಪತ್ತ್ಮೂರನೇ ವಾರ್ಡ್ನಲ್ಲಿ ಅವಾಗ ಕೊಟ್ಟಿದ್ವಿ. ಯಾರು ಮಾಲಿವಿ ಬಸಣ್ಣರಂತ ಪಿವನ್ರು ಇದ್ರಲ್ಲಿ, ಪಿವನ್ ಬಸಣ್ಣರ್ ಅಂತಿದ್ರು, ಅದು ಬರಲಿಲ್ಲ. ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗ್ಬಿಟ್ರು. ಯಾರು? ದೇವ್ರ ಸರ್.
ಹ್ಮ್
ದೇವ್ರ ಸರ್ ಟ್ರಾನ್ಸ್ಫರ್ ಆದ್ರಂತಂದು ಬಸವರಾಜಪ್ಪ ಅವ್ರು ಹೇಳಿದ್ರು, ನೀಲಪ್ಪ ಬಸವರಾಜ್ ಸರ್ ಅಂತ ಹಿಂಗಂದ್ರೆ ತಪ್ಪು, ನೀನು ಕೊಟ್ಟದ್ದು ದೇವ್ರ ಸರ್ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋಗ್ಬಿಟ್ರು. ಇವ ರೆಡ್ಡಿ ನಾಯಕ ಅಂತ ಬಂದದಾನ. ಆ ರೆಡ್ಡಿ ನಾಯಕ ಬಂದ್ರೆ ನೀನು ಜಲ್ದಿ ಅವ್ನ ಮನೆಗೆ ಅದಾವಲ್ಲ, ನೀನು ಜೆರಾಕ್ಸ್ ಮಾಡಿಸ್ಕೊಡು ಅಂತ. ಆ ಜೆರಾಕ್ಸ್ ಮಾಡಿಸ್ಕೊಟ್ಟೆ, ನಮಗೇನು ಬರಲಿಲ್ಲ. ಎಲ್ಲ ಸುಳ್ಳು ಹೇಳ್ತಿರ್ತಾರೆ ಎಲ್ಲರೂ, ಎಲ್ಲರೂ ಹೇಳ್ತಿರ್ತಾರೆ. ನಾನು ಮಾಡಿದೆ ಮಾಡಿದೆ. ಸಮಾಜ ಕಲ್ಯಾಣ ಆಫೀಸ್ನವರು ಏ ಬ- ಯಾರೋ ಒಂದು ಬರಲ್ರಿ, ನಮ್ಮ ಹತ್ರ ಚಪ್ಪಲಿ ವರ್ಷ ಬರ್ತಾರೆ. ಏ ಕ್ವಶನ್ದಲ್ಲಿ ಹೇಳ ಹೇಳ್ತಾನೆ, ಏ ಕ್ವಶನಲ್ಲಿ ಕೆರ ಬಲಿತಾರೆ ಅಂತಾರೆ, ಏ ಭವಿಷ್ಯದಲ್ಲಿ ಅಯ್ಯೋ ಓದ್ತಾರೆ ಹೇಳ್ತಾರೆ ಬಿಡ್ರಿ. ಏನು ಹೇಳ್ತಾರೆ? ಆ ಇವು ಸ್ಲೀಪರ್ ಕೆಲಸ, ನಮಗೆ ಸ್ಲೀಪರ್ ಕೆಲಸ ಅನ್ನಕ್ಕೆ ಬರಲ್ಲ, ನಮಗೆ ಅನ್ನಕ್ಕೆ ಬರೋಲ್ಲ. ನಾನು ಮುರುಘ ಹೋಗಿದ್ದೀನಿ, ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ. ಇವತ್ತಿಂದ ಕಷ್ಟಪಟ್ಟು ನ- ನಮ್ಮ ಅವರು ಇಡಿಗಿರು ಇಡಿಗಿರ ಅಂದ್ರೆ ಅಂಡ ಕಟ್ಟೋದ್ರ, ಈ ಅಂಡ ಕೊಡೋದು ಜ್ಞಾನ ಇರ್ತದ ರೀ. ರಾಜ್ಕುಮಾರ್ಗೆ ಜ್ಞಾನ ಐತಿ, ಹಂಗೆ ನನಗೆ ಕೆರವಲಿ ಜ್ಞಾನ ಇಲ್ಲ ಅಂತ ಅಂದ್ರೆ ಶಿಟ್ಟು ಮಾಡ್ಕ ಏ ಒಬ್ಬ ತಂದ ಇಲ್ಲಿ ಬಂದು ಕೆರವಲಿ ತಲೆ ಏನಂದ, ಏ ನೀನು ಹಿಂಗೆ ಮಾತಾಡೋದಕ್ಕೆ ನಿನಗೆ ಲೋನ್ ಮಾಡಿಲ್ಲ ಅಂತ ನಿಮ್ಮ ಅಪ್ಪನ ಬಲ್ಲಿ ಹೋಗಂದ. ನಾನು ನನ್ನ ಮನಸ್ಸು ಅನಿಸ್ತದ, ನಾನು ಹೊರಗಡೆ ಅನ್ನಲ್ಲ ಅಂತಾನೆ ನೋವು ಆದ್ರ. ಅದಕ್ಕಾಗಿ ನಾ ತಾಯಿ ಏನು ಹೇಳ್ತಾಳ, ನಿಮ್ಮ ಅಪ್ಪ ಅಲ್ಲಿ ಹೋಗಂತಾಳ. ತಂದೆ ತಾಯಿಗೆ ತಾಯಿ ಹೇಳ್ತಾಳ ಅಡ್ಕಂದ್ರಕಿ ನಿಮ್ಮಪ್ಪ ಅಂತ. ನಮ್ಮಪ್ಪ ಹುಟ್ಟಿ ಅಂತ ಹೇಳೋದಲ್ಲ, ಅಂದ್ರ ನಮ್ಮಪ್ಪ ಮಾಡ್ತದ್ದ ಕೆರ ನಾನು ಮಾಡ್ತೇನೆ ಅಂತ ಅಂದೆ. ನನ್ನ ಮಕ್ಕಳ ಯಪ್ಪ ಬ್ಯಾಡಪ್ಪ ನಿನ್ನ ಕೆರ ಒಯ್ಲದು, ನೀವು ಸುಮ್ಮನೆ ಅಡ್ಡಾಡು, ಕುಡಿಯೋದು ಬಿಟ್ಟಿಯ ಎಲ್ಲ ಬಿಟ್ಟಿಯ, ನೀವು ಸುಮ್ಮನೆ ಅಡ್ಡಾಡಪ್ಪ, ಪಾಂಡ್ರಂಗ ಮಾಲಕ್ಕೆ ಸುಮ್ಮನೆ ಅಡ್ಡಾಡ ಅಂದ. ನಮ್ಮ ಕೈಲಾಗೆಲ್ಲ ಸಾಲ ಸಾಮಾನು ಮಾಡ್ಕೊಂಡಿವಪ್ಪ ಯಪ್ಪ ಯಾವ ಅಂತದೀವಿ ನಾವು. ನಮ್ಮ ಹುಡ್ರು ನನ್ನ ಮಕ್ಳು ಏನಂತಾರೆ ಲೇ ಅಂತಾರೆ, ಊರಳರಿಗೆ ಲೇ ಅಂತಾರೆ, ಐನರಾಗಿರ್ಬೋದು, ಅಪ್ಪನರಾಗಿರ್ಬೋದು, ಯಾರಾಗಿರ್ಬೋದು, ಅವರ ಫ್ರೆಂಡ್ಶಿಪ್ ನಮಗೇನು ಬೇಕಾಗತ್ತೆ, ನಾವು ಅನ್ಬಾರ್ದಪ್ಪ ಅಂತೀವಿ. ಯಾಕಂತಾರೆ? ಅವರ ಫ್ರೆಂಡ್ಶಿಪ್ ಇವತ್ತಿಂದ ನೌಕರಿ ಅದಾರ.
ಹೌದು.
ಹರಿಜನ ಅಂದ್ರೆ ನಾ ನನ್ನ ಮಾತು ಒಂದೇ ಮಾತಾಡ ಮಾತಾಡ್ತಾ ಆಗಲ್ಲ ಮಾತಾಡ್ತಾ ನಾನು. ಇವತ್ತು ನನ್ನ ಮಕ್ಳು ಏನಂತಾರಲೇ ಅಂತಾರೆ, ನಾನು ಲೇ ಏನಕ್ಕಾಗತ್ತ? ಏ ಕ್ವಶನ್ ಅದಕ್ಕಂತದಾರ. ಯಾರ ರೀತಿಯ ಸುಮಾರಲ್ಲ, ನಮ್ಮ ಮಗರ ಮನೇಲಿ ಯಾರು ಮಾಡಲ್ಲ, ನಮಗೆ ಶೆಡ್ಡು ಪಟ್ಟೆಯನ್ನು ಕೊಟ್ಟಲ್ಲ.
ಹ್ಮ್.